ಥೈಲ್ಯಾಂಡಿಂದ ಕೂಡ ತುಂಬ ಜನ ತೀರ್ಥಯಾತ್ರೆಗೆ ಬರ್ತಾರೆ ಇಲ್ಲಿ. ಬ್ರಾಹ್ಮಣ ಪುರೋಹಿತರು ದಕ್ಷಿಣ ಭಾರತದಿಂದ ಕಂಚಿಪುರಂ, ಚಿದಂಬರಂ ಈ ಏರಿಯಾಯಿಂದ ಥೈಲ್ಯಾಂಡ್ಗೆ ಬಂದರು ಅಂತ ಹೇಳ್ತಾರೆ. ನಮಗೆ ಅಲ್ಲಿ ವಿಷ್ಣು, ಸೂರ್ಯ, ಕೃಷ್ಣ ಇವರ ಪ್ರತಿಮೆಗಳು ಕೂಡ ಥೈಲ್ಯಾಂಡ್ನಲ್ಲಿ ಸಿಕ್ಕಿವೆ. ರಾಯಲ್ ಬ್ರಾಹ್ಮನ್ಸ್ ಅಂದರೆ ರಾಜ ಪುರೋಹಿತರ ದೇವಸ್ಥಾನ ಅದು. ಅದನ್ನು ಅಡ್ಮಿನಿಸ್ಟರ್ ಮಾಡೋದೇ ಮಹಾರಾಜ ಪುರೋಹಿತರು. ಅವ್ರನ್ನ ಮಹಾರಾಜ ಗುರುಗಳು ಅಂತ ಕರೀತಾರೆ. ಯಾವುದೇ ರಾಜ ಇದ್ರೂ ಅವನ ಹೆಸರು ರಾಮ ಆಗಿರುತ್ತೆ. ಇವಾಗಿರೋ ರಾಜರ ಹೆಸರು ಕೂಡ ಕಿಂಗ್ ರಾಮ the tenth, ಹತ್ತನೇ ರಾಮ ಅವರು. ಒಂದೇ ಜಾಗದಲ್ಲಿ ಒಂದೇ ದೇವಸ್ಥಾನದಲ್ಲಿ ಎರಡೆರಡು ಸಂಪ್ರದಾಯಗಳು ಒಟ್ಟಿಗೆ ಇರುತ್ತೆ. ಅಂದರೆ ಬೌದ್ಧ ಸಂಪ್ರದಾಯನೂ ಇರುತ್ತೆ, ಒಂದು ಶಿವಲಿಂಗ ಕೂಡ ಅಲ್ಲಿ ಆರಾಧಿಸೋಕ್ಕೆ ಇಟ್ಟಿರ್ತಾರೆ. ಥೈಲ್ಯಾಂಡ್ ಉದ್ದಗ್ಲಕ್ಕೂ ರಾಮಾಯಣದ ಒಂದು ಫುಟ್ ಪ್ರಿಂಟ್, ಹೆಜ್ಜೆ ಗುರುತು ಎಲ್ಲ ಕಡೆ ಇದೆ. ಥೈಲ್ಯಾಂಡಿಂದ ಕೂಡ ತುಂಬ ಜನ ತೀರ್ಥಯಾತ್ರೆಗೆ ಬರ್ತಾರೆ ಇಲ್ಲಿ. ಇಲ್ಲಿ ಗಯಾ, ಸಾಂಚಿ, ವಾರಣಾಸಿ ಇಲ್ಲೆಲ್ಲ ತೀರ್ಥಕ್ಷೇತ್ರಗಳನ್ನು ನೋಡೋಕ್ಕೆ ಸಾವಿರಾರು ಜನ ಪ್ರತಿ ವರ್ಷ, ಬರೀ ಥೈಲ್ಯಾಂಡಿಂದ ಅಂತ ಅಲ್ಲ, ಪ್ರಪಂಚದ ಎಲ್ಲ ಭಾಗದಲ್ಲೂ ಇರೋ ಬುದ್ಧಿಸ್ಟ್ ಎಲ್ಲನೂ ಇಲ್ಲಿ ತೀರ್ಥಯಾತ್ರೆಗೆ ಬರ್ತಾರೆ. ಇದು ಒಂದು ನಾ ಹೇಳ್ದಂಗೆ ಭಾರತದ ಅತಿ ದೊಡ್ಡ ಕೊಡುಗೆ ಅಂತಂದರೆ ಬುದ್ಧಿಸಮ್. ದಕ್ಷಿಣ ಭಾರತದಿಂದ ಎರಡನೇ ಅಥವಾ ಒಂದನೇ ಬಿ ಸಿ ಸಮಯದಲ್ಲಿ ಬ್ರಾಹ್ಮಣ ಪುರೋಹಿತರು ದಕ್ಷಿಣ ಭಾರತದಿಂದ ಕಂಚಿಪುರಂ, ಚಿದಂಬರಂ ಈ ಏರಿಯಾಯಿಂದ ಥೈಲ್ಯಾಂಡ್ಗೆ ಬಂದರು ಅಂತ ಹೇಳ್ತಾರೆ. ಅವರು ಶೈವ ಪಂಥ ಅನುಸರಿಸ್ತಾರೆ. ಈ ಬ್ರಾಹ್ಮಣರು ಅವರ ಪ್ರಭಾವದಿಂದ ನಮಗೆ ಅಲ್ಲಿ ವಿಷ್ಣು, ಸೂರ್ಯ, ಕೃಷ್ಣ ಇವರ ಪ್ರತಿಮೆಗಳು ಕೂಡ ಥೈಲ್ಯಾಂಡ್ನಲ್ಲಿ ಸಿಕ್ಕಿವೆ. ಸಂಸ್ಕೃತದಲ್ಲಿ ಬರೆದಿರುವಂಥ ಶಾಸನಗಳು, ನಾಣ್ಯಗಳು, ಆಮೇಲೆ ಪ್ರಾಕೃತದಲ್ಲಿ ಬರೆದಿರುವಂಥ ನಾಣ್ಯಗಳು, ಆಮೇಲೆ ತಮಿಳ್ ಭಾಷೆಯಲ್ಲಿ ಬರೆದಿರುವಂಥ ನಾಣ್ಯಗಳು ಕೂಡ ಈ ಬ್ರಾಹ್ಮಣರು ಏನು ಅಲ್ಲಿ ಹೋದರು ಅವರ ಪ್ರಭಾವದಿಂದ ಇವೆಲ್ಲ ಅದು ಸಿಕ್ಕಿದೆ ಅಂತ ಹೇಳ್ತಾರೆ. ಬ್ಯಾಂಕಾಕ್ನಲ್ಲಿ ಗ್ರ್ಯಾಂಡ್ ಪ್ಯಾಲೇಸ್ ಅಂದರೆ ರಾಜನ ಆಸ್ಥಾನ ಏನಿದೆ ಅದರ ಹತ್ತಿರ, ತುಂಬ ಹತ್ತಿರ ದೇವಸ್ಥಾನ ಅಂತ ಇದೆ. ಅದು ರಾಯಲ್ ಬ್ರಾಹ್ಮನ್ಸ್ ಅಂದರೆ ರಾಜಪುರೋಹಿತರ ದೇವಸ್ಥಾನ ಅದು. ಅದನ್ನು ಅಡ್ಮಿನಿಸ್ಟರ್ ಮಾಡೋದೇ ಮಹಾರಾಜ ಪುರೋಹಿತರು. ಅವ್ರನ್ನ ಮಹಾರಾಜ ಗುರುಗಳು ಅಂತ ಕರೀತಾರೆ. ಅಲ್ಲಿ ಶಿವ, ಬ್ರಹ್ಮ, ವಿಷ್ಣು, ಗಣೇಶ ಇವನ್ನೆಲ್ಲ ಆರಾಧಿಸ್ತಾರೆ. ಅಲ್ಲಿ ಅವರ ಪ್ರತಿಮೆಗಳು ಇವೆ ಕೂಡ. ಮಹಾರಾಜ ಗುರುಗಳು ಅಲ್ಲಿ ರಾಜನ ಸಲಹೆಗಾರರಾಗಿರ್ತಾರೆ. ಅದಲ್ಲದೆ ಹಿಂದೂ ಸಂಪ್ರದಾಯಗಳು ಅಲ್ಲಿ ಏನು ಆಚರಣೆ ಮಾಡಬೇಕೋ ಅದೆಲ್ಲದಕ್ಕೂ ಕೂಡ ಸಲಹೆಗಾರರಾಗಿರ್ತಾರೆ ಮಹಾರಾಜ ಗುರು. ಅಲ್ಲಿನ ರಾಜ ಬುದ್ಧಿಸ್ಟ್ ಆಗಿದ್ರೂ ಕೂಡ ಅಲ್ಲಿ ಸಂಪ್ರದಾಯಗಳೇನಿದೆ ಅದೆಲ್ಲ ಹಿಂದೂ ಸಂಪ್ರದಾಯಗಳನ್ನೇ ಫಾಲೋ ಮಾಡೋದು. ಸೊ ಅವರಿಗೆ ಅಡ್ವೈಸು ಅಡ್ವೈಸರು ಹಿಂದೂ ಈ ರಾಯಲ್ ಬ್ರಾಹ್ಮಣ್ ಅಂತ ಕರೀತಾರೆ ಮಹಾರಾಜ್ ಗುರುಗಳನ್ನ, ಅವ್ರು ಇರಲೇಬೇಕು ಸದಾಕಾಲ ಅವ್ರ ಜೊತೆಗೆ. ಇನ್ಫ್ಯಾಕ್ಟ್ ಅವರ ಕಾರೊನೇಷನ್ ಅಂದರೆ ಅವರ ಪಟ್ಟಾಭಿಷೇಕ, ಈಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇವಾಗಿರೋ ರಾಜರ ಪಟ್ಟಾಭಿಷೇಕ ಆಯಿತು. ಯಾವುದೇ ರಾಜರ ಪಟ್ಟಾಭಿಷೇಕ ಆದರೂ ಥೈಲ್ಯಾಂಡ್ನಲ್ಲಿ ಅವ್ರಿಗೆ ಸ್ನಾನ ಮಾಡಿಸೋದು ಗಂಗೆ, ಯಮುನೆ, ಆಮೇಲೆ ಸರಿಯು ನದಿಗಳಿಂದ ನೀರು ತಂದು ಅವ್ರಿಗೆ ಫಸ್ಟ್ ಸ್ನಾನ ಮಾಡಿಸಿ ಆಮೇಲೆ ಮುಂದಿನ ಬೇರೆ ಏನು ಸಂಪ್ರದಾಯಗಳಿದೆಯೋ ಅದನ್ನು ಆಚರಿಸ್ತಾರೆ. ಈ ದೇವರಾಜ ಕಾನ್ಸೆಪ್ಟ್ ಏನಿದೆ ಅಂದರೆ ದೇವರು ರಾಜ ದೇವರ ಅಂಶ ಅಂತ ಆ ಕಾನ್ಸೆಪ್ಟ್ ಬಂದಿರೋದೇ ಹಿಂದೂ ಪ್ರಭಾವದಿಂದ. ಹಿ ಬ್ರಾಹ್ಮಣ್ ಪ್ರೀಸ್ಟ್ಸ್ ಏನು ಹೋಗಿದ್ದಾರೆ, ಬ್ರಾಹ್ಮಣ ಪುರೋಹಿತರು ಏನು ಹೋಗಿದ್ದಾರೆ, ಅವ್ರ ಪ್ರಭಾವದಿಂದಾನೇ ಈ ದೇವರಾಜ ಕಾನ್ಸೆಪ್ಟ್ ಇವತ್ತು ಥೈಲ್ಯಾಂಡ್ನಲ್ಲಿರೋದು. ಅದಕ್ಕೆ ನಾವು ನೋಡ್ತೀವಿ ಯಾವುದೇ ರಾಜ ಇದ್ದರೂ ಅವನ ಹೆಸರು ರಾಮ ಆಗಿರುತ್ತೆ. ಇವಾಗಿರೋ ರಾಜರ ಹೆಸರು ಕೂಡ ಕಿಂಗ್ ರಾಮ the tenth, ಹತ್ತನೇ ರಾಮ ಅವರು. ಆಮೇಲೆ ಅಲ್ಲಿ ಯಾವ ಯಾವಾಗಲೂ ಅಲ್ಲಿನ ಕ್ಯಾಪಿಟಲ್ ಏನಿರುತ್ತೆ ಅದರ ಹೆಸರು ಯಾವಾಗಲೂ ಅಯೋಧ್ಯೆ ಆಗಿರುತ್ತೆ. ಯಾಕೆಂದರೆ ರಾಮನ ಜಾಗ, ರಾಮನ ರಾಜ್ಯನೇ ಅಯೋಧ್ಯ, ಅದಕ್ಕೆ ಅಯೋಧ್ಯ ಅಂತಲೇ ಯಾವಾಗಲೂ ಅಲ್ಲಿ ಹೆಸರಿರುತ್ತೆ. ಆ ದೇವಸ್ಥಾನದ ಹತ್ತಿರ ಒಂದು ಬೃಹದಾಕಾರದ ಒಂದು ಉಯ್ಯಾಲೆ ಇದೆ, ಅದನ್ನು ಜೈಂಟ್ ಸ್ವಿಂಗ್ ಅಂತ ಕರೀತಾರೆ. ಇದು ಒಂದು ಟೂರಿಸ್ಟ್ ಸ್ಪಾಟ್ ಕೂಡ, ಒಂದು ಹಿಸ್ಟಾರಿಕಲಿ ಆ್ಯಂಡ್ ಸ್ಪಿರಿಚುವಲಿ ಆಲ್ಸೋ ತುಂಬ ಇಂಪಾರ್ಟೆಂಟ್ ಸ್ಪಾಟ್ ಥೈಲ್ಯಾಂಡ್ನಲ್ಲಿ. ಇದು ಆ್ಯಕ್ಚುಲ್ ಆಗಿ ತಿರುಪಾವೈ ತಿರುವೆಂಪಾವೈ ಈ ರಿಚುವಲ್ಸ್, ಈ ಒಂದು ಭಕ್ತಿ ಸ್ತೋತ್ರಗಳೇನಿದೆ, ಇದು ಆಂಡಾಲ್ ಆಮೇಲೆ ಮಾಣಿಕ್ಯವಾಸರನವರು ವೈಷ್ಣವ ಆಮೇಲೆ ಶೈವ ಇದರಲ್ಲಿ ಸಂಪ್ರದಾಯದಲ್ಲಿ ಬರೆದಿರೋ ಅಂಥ ಸ್ತೋತ್ರಗಳು. ಉಯ್ಯಾಲೆ ತೂಗ್ತಾ ಇದನ್ನು ಹಾಡ್ತಾ ಇದ್ರಂತೆ, ಇವಾಗ ಅದನ್ನು ನಿಲ್ಲಿಸಿದ್ದಾರೆ. ಈ ತಿರುಪಾವೈ ತಿರುವೆಂಪಾವೈ ಅನ್ನೋದು ಧನುರ್ಮಾಸ, ಅಂದರೆ ಡಿಸೆಂಬರ್ ಜಾನ್ವರಿ ಟೈಮ್ನಲ್ಲಿ ಇದು ಆಚರಣೆ ಆಗುತ್ತೆ. ಇಲ್ಲಿ ದಕ್ಷಿಣ ಭಾರತದಲ್ಲಿ ಎಸ್ಪೆಷಲಿ ತಮಿಳ್ನಾಡಲ್ಲಿ ತುಂಬ ಆಚರಣೆ ಆಗುತ್ತೆ ಇದು. ದೇವಸ್ಥಾನಗಳಲ್ಲಿ ಇದನ್ನು ಹಾಡ್ತಾರೆ. ಇದೇ ರೀತಿ ಥೈಲ್ಯಾಂಡ್ನಲ್ಲಿ ದೇವಸ್ಥಾನದಲ್ಲಿ ಕೂಡ ತಿರುಪಾವೈ ತಿರುವೆಂಪಾವೈ ಹಾಡ್ತಾರೆ. ಆಮೇಲೆ ಉಯ್ಯಾಲೆ ಆ ತೂಗೋದೇನಿದೆ, ನಾವು ವೈಕುಂಠ ಏಕಾದಶಿ ದಿವಸ ನಾವು ವಿಷ್ಣುವಿನ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಒಂದು ಉಯ್ಯಾಲೆ ಹಾಕಿರ್ತಾರೆ, ಅದೇ ಅದೇ ಪರಂಪರೆ ಇದು. ಜೈಂಟ್ ಸ್ವಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಬ್ರಾಹ್ಮನ್ ರಿಚುವಲ್ ಅಂತ ಅಲ್ಲಿ ಕರೀತಾರೆ. ಇನ್ನೊಂದು ರಾಮಾಯಣ, ಮಹಾಭಾರತ ಇವೆಲ್ಲನೂ ತೊಗೊಂಡು ಹೋಗಿರೋದು ಅಲ್ಲಿ ಪ್ರಭಾವ ತುಂಬ ಇದೆ. ಅದು ಈ ಬ್ರಾಹ್ಮಣರು ಪುರೋಹಿತರು ಏನು ಇಲ್ಲಿಂದ ತೊಗೊಂಡೋಗಿದ್ದು ಅದು ಅದ್ರ ಪ್ರಭಾವ ಅಂತ ಹೇಳ್ತಾರೆ. ಈ ಬ್ರಾಹ್ಮಣ ಪುರೋಹಿತರು ರಾಜರಿಗೆ, ರಾಜವಂಶ, ರಾಜವರ್ಗಕ್ಕೆ, ರಾಜವಂಶದ ಅವರಿಗೆ, ಆಮೇಲೆ ಬೇರೆ ಜನರಿಗೂ ಕೂಡ ಅವರು ಒಂದು ಟೀಚರ್ ಥರ ಇರ್ತಾರೆ, ಗುರುಗಳ ಥರ. ಅವ್ರ ನೀತಿಶಾಸ್ತ್ರ ಇರ್ಬೋದು, ಆಯುರ್ವೇದ ಇರ್ಬೋದು, ಲೀಗಲ್ ಫ್ರೇಮ್ವರ್ಕ್ಸ್ ಇರ್ಬೋದು, ಸ್ಟೇಟ್ ಕ್ರಾಫ್ಟ್ ಇರ್ಬೋದು, ಇದೆಲ್ಲನೂ ಹೇಳ್ಕೊಡ್ತಾರೆ. ಸೊ ಅವ್ರಿಗೆ ಗುರುಗಳು ಅವರು. ಇನ್ನೊಂದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್, ಅದು ನಾವು ಕಲಿಬೇಕಾಗಿರೋದು, ಒಂದೇ ಜಾಗದಲ್ಲಿ ಒಂದೇ ದೇವಸ್ಥಾನದಲ್ಲಿ ಎರಡೆರಡು ಸಂಪ್ರದಾಯಗಳು ಒಟ್ಟಿಗೆ ಇರುತ್ತೆ. ಅಂದರೆ ಬೌದ್ಧ ಸಂಪ್ರದಾಯನೂ ಇರುತ್ತೆ, ಒಂದು ಶಿವಲಿಂಗ ಕೂಡ ಅಲ್ಲಿ ಆರಾಧಿಸೋಕ್ಕೆ ಇಟ್ಟಿರ್ತಾರೆ. ಇದು ನೀವು ಥೈಲ್ಯಾಂಡ್ನಲ್ಲಿ ಕಾಣ್ಬೋದು. ವಾಟ್ಪೋ ಅಂತ ಬ್ಯಾಂಕಾಕ್ನಲ್ಲಿದೆ, ನೀವು ಯಾವಾಗಲಾದರೂ ಹೋದರೆ ಹೋಗಬೇಕು. ಅಲ್ಲಿ ಬೌದ್ಧ ಸಂಪ್ರದಾಯ ಸಂಪ್ರದಾಯವೂ ನಡೆಯುತ್ತೆ, ಬ್ರಾಹ್ಮಣ ಸಂಪ್ರದಾಯವೂ ನಡೆಯುತ್ತೆ. ಶಿವಲಿಂಗವನ್ನು ಇಟ್ಟಿರ್ತಾರೆ, ಬುದ್ಧನೂ ಇಟ್ಟಿರ್ತಾರೆ, ಎರಡನ್ನೂ ಆರ ಆರಾಧಿಸ್ತಾರೆ. ಈ ಬ್ರಾಹ್ಮಣರಿಂದ ಅಲ್ಲಿ ಬ್ರಾಹ್ಮಣ ಪುರೋಹಿತರು ಹೋಗಿದ್ರಿಂದ ಅಲ್ಲಿ ಸಿಕ್ಕಾಪಟ್ಟೆ ಜಾಗಗಳಲ್ಲಿ ಶಿವನ ದೇವಾಲಯಗಳು ಕೂಡ ಕಂಡುಬರುತ್ತೆ. ಭಾರತದಿಂದ ಖಮೇರ್ ಅನ್ನೋ ಒಂದು ಜಾಗ, ರೀಜನ್ ಇದೆ. ಅದು ಕಂಬೋಡಿಯಾ, ವಿಯೆಟ್ನಾಂ, ಕಂಬೋಡಿಯಾ, ಲಾವೋಸ್ ಇದೆಲ್ಲ ಜಾಗಕ್ಕೆ ಖಮೇರ್ ರೀಜನ್ ಅಂತ ಹೇಳ್ತಾರೆ. ಫಸ್ಟು ನಮ್ಮ ಸಂಸ್ಕೃತಿ ಅಲ್ಲಿ ತಲುಪ್ತು. ಖಮೇರಿಂದ ಆಮೇಲೆ ಥೈಲ್ಯಾಂಡ್ಗೆ ಬಂದಿತ್ತು. ಒಂದು ಏಳನೇ ಶತಮಾನದ ಒಂದು ಸೆವೆಂತ್ ಸೆಂಚುರಿ ಆ ಟೈಮ್ ಫ್ರೇಮ್ನಲ್ಲಿ ಹೇಳ್ತಾರೆ, ಕಂಬೋಡಿಯಾಲಿ ಕೆಲವು ಕೆತ್ತನೆಗಳು ಸಿಕ್ಕಿದೆಯಂತೆ. ಅದು ಹೇಳತ್ವಂತೆ ರಾಮಾಯಣ ಆಮೇಲೆ ಮಹಾಭಾರತದ ಪಠಣದಿಂದ ಹಿಂದೂ ಸಂಪ್ರದಾಯ ಇಲ್ಲಿ ತುಂಬ ಹರಡ್ತು ಅಂತ ಅಲ್ಲಿ ಬರೆದಿದೆಯಂತೆ, ಶಾಸನಗಳಿವೆ. ಸಿಯಾಮ್, ಥೈಲ್ಯಾಂಡ್ನ ಹಿಂದಿನ ಕಾಲದಲ್ಲಿ, ಪ್ರಾಚೀನ ಕಾಲದಲ್ಲಿ ಸಿಯಾಮ್ ಅಂತ ಕರೀತಾ ಇದ್ರು. ಸಿಯಾಮ್ಗೆ ಆಮೇಲೆ ಅಯೋಧ್ಯೆಗೂ ತುಂಬ ಸಂಬಂಧ ಇತ್ತು. ಆವಾಗಲೇ ಹೇಳ್ದಂಗೆ ಅಲ್ಲಿನ ರಾಜರು ರಾಮ ಅಂತ ಹೆಸರಿಟ್ಕೊಳ್ತಾರೆ. ಅಲ್ಲಿನ ಯಾವುದೇ ರಾಜ ಬಂದರೂ ಆ ಪ್ರದೇಶನ ಅಯೋಧ್ಯ ಅಂತಲೇ ಅವರು ಕರೆಯೋದು. ಅಲ್ಲಿ ಅಯೋಧ್ಯ ಅಂತ ಜಾಗನ ಸ್ಥಾಪಿಸಿದಾಗ ಅವರು ಚಾವ್ಪ್ರಾಯ ನದಿಯಲ್ಲಿ ಹರಿಯುತ್ತೆ. ಅವರು ಮಾಡೆಲ್ ಮಾಡಿದ್ದು ಯಾವುದು ರೆಪ್ಲಿಕಾ ಥರ ಮಾಡಿದ್ದು ಅಯೋಧ್ಯ ಸರಿಯೂ ನದಿಯ ಮೇಲೆ ಹರಿತ ತಟದಲ್ಲಿ ಅಯೋಧ್ಯ ಇದೆಯಲ್ಲ, ಅದೇ ರೀತಿ ಅಯೋಧ್ಯನ ಚಾವ್ಪ್ರಾಯ ತಟದ ಮೇಲೆ ಮಾಡಿದ್ರು, ಅದೇ ರೀತಿ ಮಾಡೆಲ್ ಮಾಡಿದ್ರು ಅಂತ ಹೇಳ್ತಾರೆ. ಇನ್ನೊಂದು ಅಯೋಧ್ಯ ಆ ಊರಿನಲ್ಲೇ ಬುದ್ಧಿಸ್ಟ್ ಟೆಂಪಲ್ಸ್ ಇದೆ. ಅದರ ಹೆಸರು what Ayodhya, what ಫ್ರಾ ರಾಮ್. ಅಂದರೆ ರಾಮನ ಹೆಸರು ಅಯೋಧ್ಯ ಹೆಸರಿಟ್ಟು ಬುದ್ಧ ಬುದ್ಧನ ದೇವಾಲಯಕ್ಕೆ ಹೆಸರಿಟ್ಟಿದ್ದಾರೆ ಅಯೋಧ್ಯ ಆಮೇಲೆ ರಾಮನ ಹೆಸರು. ಇದಲ್ಲದೆ ಇನ್ನೊಂದು ತುಂಬ ಇಂಪಾರ್ಟೆಂಟ್ ವಿಚಾರ ಅಂತಂದರೆ, ಥೈಲ್ಯಾಂಡ್ ಉದ್ದಗ್ಲಕ್ಕೂ ರಾಮಾಯಣದ ಒಂದು ಫುಟ್ ಪ್ರಿಂಟ್, ಹೆಜ್ಜೆ ಗುರುತು ಎಲ್ಲ ಕಡೆ ಇದೆ. ಹನುಮಂತನಲ್ಲಿ ಎಷ್ಟು ನಂಬ್ತಾರೆ ಅಂತಂದರೆ, ಅಲ್ಲೊಂದು ಸಫಿಯಾ ಸಫಯಾ ಮೌಂಟನ್, ಸಫಯಾ ಬೆಟ್ಟ ಒಂದಿದೆ. ಅವ್ರು ಹೇಳೋದು ಸಂಜೀವಿನಿ ಇದು ಏನು ತೊಗೊಳಕ್ಕೆ ಬಂದ ಹನುಮಂತ, ಅದು ಇದೇ ಬೆಟ್ಟದ ಮೇಲೆ ಇದೆ ಅಂತ. ಹನುಮಂತ ಸಫಿಯಾ ಬೆಟ್ಟನ ಎತ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅದ್ರದ್ದು ಒಂದು ತುಂಡು ಲೋಪುರಿ ಅನ್ನೋ ಜಾಗದಲ್ಲಿ ಬಿತ್ತಂತೆ. ಲೋಪುರಿ ಅಂದರೆ ಏನು? ಲವಪುರಿ. ಲವ ಯಾರು? ರಾಮನ ಮಗ. ಸೊ ನೀವು ನೋಡ್ತಾ ಇದ್ರೆ ಎಲ್ಲಿ ಎಲ್ಲಿ ನೋಡಿದ್ರು ರಾಮಮಯವಾಗಿದೆ ಥೈಲ್ಯಾಂಡ್. ಹನುಮಂತನ ಅವರು ಇವತ್ತಿಗೂ ಕೂಡ ಚಿರಂಜೀವಿ, ಅವನು ದೇವರು ಅನ್ನೋ ರೀತಿಲಿ ಅವರು ಪೂಜಿಸ್ತಾರೆ ಥೈಲ್ಯಾಂಡ್ನಲ್ಲಿ. ಬ್ಯಾಂಕಾಕ್ನ ಹೆಸರು ತುಂಬ ಜನಕ್ಕೆ ಗೊತ್ತೇ ಇಲ್ಲ. ಅದು ಇಪ್ಪತ್ತೊಂದು ಪದದ ಒಂದು ದೊಡ್ಡ ಹೆಸರು. ಗೂಗಲ್ ಮಾಡಿ ನೋಡಿದ್ರೆ ಸಿಗತ್ತೆ. ಆದರೆ ಅದರಲ್ಲಿ ಮೇನ್ ಇಂಪಾರ್ಟೆಂಟ್ ಒನ್ ವರ್ಡ್ ಏನು ಅಂತಂದರೆ ಅಯುಥಯ. ಬ್ಯಾಂಕಾಕ್ ಹೆಸರು ಕೂಡ ಅಯುಥಯ. ನೀವು ಅಲ್ಲಿ ಇರೋವಂಥ ಗ್ರ್ಯಾಂಡ್ ಪ್ಯಾಲೇಸ್, ಅಲ್ಲಿ ರಾಜನ ಆಸ್ಥಾನ, ಅಲ್ಲಿ ಹೋದರೆ ಅಲ್ಲಿ ಬಾಲ್ಕನೀಸ್ ಇದೆ. ಅಲ್ಲಿ ಮ್ಯೂರಲ್ಸ್ ಅಂದರೆ ಗೋಡೆ ಮೇಲೆ ಬರೆದಿರೋವಂಥ ಚಿತ್ರಗಳು. ಆ ಚಿತ್ರಗಳೆಲ್ಲ ರಾಮಾಯಣದ ಬೇಸಿಸ್ ಮೇಲೆ ಮಾಡಿರುವಂಥ ಚಿತ್ರಗಳು, ಮ್ಯೂರಲ್ಸ್. ಖೋನ್ ಅನ್ನೋ ಡ್ಯಾನ್ಸ್, ನ್ಯಾಷನಲ್ ಡ್ಯಾನ್ಸ್, ಅದು ರಾಮಾಯಣದ ಮೇಲೆ ಆಧಾರಿತವಾಗಿದೆ. ರಾಮಕಿಯನ್ ಅದು ನ್ಯಾಷನಲ್ ಎಪಿಕ್, ಅದು ರಾಷ್ಟ್ರೀಯ ಮಹಾಗ್ರಂಥ ಅಲ್ಲಿ, ಅದು ರಾಮಾಯಣನೇ ಥಾಯ್ ಲ್ಯಾಂಗ್ವೇಜಲ್ಲಿ ಬರೆದಿರೋವಂಥದ್ದು. ನೋಡ್ತಾ ಇದ್ದರೆ ಎಲ್ಲಿ ನೋಡಿದ್ರು ನಿಮಗೆ ರಾಮನೇ ಕಾಣಿಸ್ತಾನೆ ಥೈಲ್ಯಾಂಡ್ನಲ್ಲಿ. ಭಾರತದಲ್ಲಿ ನಾವು ನಮಸ್ಕಾರ ಮಾಡೋ ರೀತಿಯಲ್ಲಿ ಥೈಲ್ಯಾಂಡ್ನಲ್ಲಿ ವಾಯ್ ವಾಯ್ ಅಂತ ಅಂತಾರೆ ಇದನ್ನು. ಇದು ಶುಭಾಶಯ ಕೋರೋ ಒಂದು ರೀತಿ. ಅವರು ಹೇಳಬೇಕಾದ್ರೆ ನಾವು ನಮಸ್ತೆ ಅಂತ ಹೇಳೋದನ್ನು ಅವರು ಸ್ವಸ್ತಿ, ಸ್ವ ಸವದಿ ಅಂತಾರೆ. ಅದು ಸ್ವಸ್ತಿಕದ ಮೂಲ ಮೂಲದಿಂದಲೇ ಬಂದಿರುವಂಥ ಸ್ವಸ್ತಿ. ಸ್ವಸ್ತಿ ಅಂದರೆ ಶುಭವಾಗಲಿ ಅಂತ ಸಂಸ್ಕೃತದ ಅರ್ಥ ಅದು. ಹಾಗೆ ಸಂಸ್ಕೃತದ ಪದಗಳು ಹಲವಾರಿದೆ. ಅವರ ಭಾಷೆ ಪೂರ್ತಿ ತುಂಬ ಸಂಸ್ಕೃತ, ಪಾಲಿ ಲ್ಯಾಂಗ್ವೇಜ್ನ ಇನ್ಫ್ಲುಯೆನ್ಸ್ ತುಂಬ ಜಾಸ್ತಿ ಇದೆ. ಥೈಲ್ಯಾಂಡ್ನ ನ್ಯಾಷನಲ್ ಎಂಬ್ಲಮ್, ನ್ಯಾಷನಲ್ ಸಿಂಬಲ್ ಅಂದರೆ ಗರುಡ. ಹಾಗೆ ಶಿವ, ಬ್ರಹ್ಮ, ವಿಷ್ಣು ಇವರೆಲ್ಲರೂ, ಗಣೇಶ ಗಣೇಶ ಅಂತೂ ತುಂಬ ಪ್ರಿಯ ಅವರಿಗೆ. In fact the biggest the tallest statue of Ganesha is in Thailand. ನೀವು ಗೂಗಲ್ ಮಾಡಿ ನೋಡ್ಬೋದು. ನೀವು ಇನ್ನೊಂದು ನೋಡಿರ್ಬೋದು, ಬ್ಯಾಂಕಾಕ್ ಹೋಗಿದ್ರೆ, ಥೈಲ್ಯಾಂಡ್ಗೆ ಹೋಗಿದ್ರೆ ಅಲ್ಲಿನ ಏರ್ಪೋರ್ಟ್ನಲ್ಲಿ ಸಮುದ್ರ ಮಂಥನದ ಸ್ಕಲ್ಪ್ಚರ್, ದೊಡ್ಡ ಬೃಹತ್ ಆಕಾರದ ಒಂದು ಸ್ಕಲ್ಪ್ಚರ್ ಕಾಣುತ್ತೆ. ಇದೆಲ್ಲ ನಮಗೆ ನೋಡಿದಾಗ ಗೊತ್ತಾಗುತ್ತೆ ಹಿಂದೂ ಸಂಪ್ರದಾಯಗಳು, ಹಿಂದೂ ಬುದ್ಧಿಸ್ಟ್ ಬೌದ್ಧ ಸಂಪ್ರದಾಯ, ನಮ್ಮ ಸಂಸ್ಕೃತಿ ಬರೀ ನಮ್ಮ ದೇಶಕ್ಕೆ ಸೀಮಿತವಾಗಿಲ್ಲ, ಹಲವಾರು ದೇಶಗಳಲ್ಲಿ ಸ್ಪ್ರೆಡ್ ಆಗಿದೆ ನಮ್ಮ ಕಲ್ಚರ್ ಅಂತ ಇದರಿಂದ ಕಾಣ್ಬೋದು. ಆಧುನಿಕ ಜಗತ್ತಿನಲ್ಲಿ ಮಾಡರ್ನ್ ವ್ಯಾಲ್ಯೂಸು, ಮಾಡರ್ನ್ ಕಲ್ಚರು ಸೃಷ್ಟಿಯಾಗೋದು ಸಹಜನೇ. ಆದರೆ ನಾವು ನಮ್ಮ ಹಳೆಯ ಸಂಪ್ರದಾಯಗಳು, ಹಳೆಯ ಸಂಸ್ಕೃತಿ, ನಮ್ಮ ನಾಗರಿಕತೆನ ನಾವು ಮರಿಬಾರ್ದು. The old and the new should join hands. ಇವೆರಡು ಜೋಡಿಸ್ಕೊಂಡು ಮುಂದೆ ಹೋಗಬೇಕು. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, the more the Indians study their past, the more glorious will be their future ಅಂತ. ಇವತ್ತು ಕಲ್ಚರಲ್ ಡಿಪ್ಲೊಮಸಿ, ಸಾಫ್ಟ್ ಪವರ್ ಇದೆಲ್ಲನೂ ಇಂಟರ್ನ್ಯಾಷನಲ್ ಕೋಆಪ್ರೇಷನ್, ಬೇರೆ ದೇಶಗಳ ಜೊತೆ ಸಂಬಂಧಗಳನ್ನ ಬಲಪಡಿಸೋದಕ್ಕೋಸ್ಕರ ನಮ್ಮ ಸರ್ಕಾರ ಉಪಯೋಗಿಸುತ್ತೆ. ಆದರೆ ಅದ್ರ ಜೊತೆ ನಾವು ಕೂಡ ಜನರಾಗಿ, ನಾವು ಸಿಟಿಸನ್ಸ್ ಆಗಿ ಕೂಡ ನಮ್ಮ ಕರ್ತವ್ಯ ಇರುತ್ತೆ. ನಾವು ಜಾಗೃತರಾಗಬೇಕು, ನಮ್ಮ ಸಂಸ್ಕೃತಿ ಬಗ್ಗೆ ನಮಗೆ ತಿಳಿದಿರಬೇಕು, ಅದನ್ನು ಇನ್ನೂ ಬಲಪಡಿಸ್ಬೇಕು. ಅದರ ಸಿವಿಲೈಸೇಷನಲ್ ಮೆಮರೀಸು, ಇವತ್ತಿನ ಮೌಲ್ಯಗಳು ಏನು ಹೊಸ ಮೌಲ್ಯಗಳ ಜೊತೆ ಅದನ್ನು ಇಂಟರ್ಟ್ವೈನ್ ಮಾಡಿಕೊಂಡು ನಾವು ಹಳೇದನ್ನು ಜೊತೇಲಿ ತೊಗೊಂಡು ಹೋಗಬೇಕು, ನಮ್ಮ ಸಾಫ್ಟ್ ಪವರ್ನ ಬಲಪಡಿಸ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.